ಈ ಉದ್ಯೋಗ ಕ್ಷೇತ್ರದಲ್ಲಿ ಮಕರ ರಾಶಿಯವರು ಯಾವತ್ತಿಗೂ ಕೂಡ ಲೆಕ್ಕಾಚಾರ ಇರುತ್ತೆ, ಒಂದು ಕ್ಯಾಲ್ಕುಲೇಷನ್ ಇರುತ್ತೆ. ಈ ರೀತಿಯಾಗಿ ನಡೀತು ಅಂತಂದ್ರೆ ಈ ರೀತಿ ಆಗುತ್ತೆ ಅನ್ನುವಂತಹ ಒಂದು ಲೆಕ್ಕಾಚಾರ ಇರುತ್ತೆ. ಆ ಲೆಕ್ಕಾಚಾರದ ಪ್ರಕಾರವೇ ನಿಮ್ಮ ಕೆಲಸ ಕಾರ್ಯರೂಪದಲ್ಲಿ ನೀವು ತೋರಿಸುವಂತಹ ಸನ್ನಿವೇಶಗಳು ಕಂಡುಬರುತ್ತೆ. ನಿಮ್ಮ ಒಂದು ಕ್ಯಾಲ್ಕುಲೇಷನ್ ಇಂದ ಜನರ ಮೆಚ್ಚುಗೆಯನ್ನ ಪಡಿತೀರಿ. ಎಲ್ಲರಿಗೂ ಕೂಡ ನೀವು ಪ್ರೀತಿ ಪಾತ್ರವಾಗ್ತೀರಿ. ಕೈ ಹಿಡಿದಿರತಕ್ಕಂಥ ಕೆಲಸ ಎಷ್ಟೇ ಕಠಿಣವಾಗಿರ್ಲಿ, ಎಷ್ಟೇ ಟಫ್ ಆಗಿದ್ರು ಕೂಡ ಅದನ್ನ ಕಂಟಿನ್ಯೂ ಆಗಿ ಪ್ರಯತ್ನ ಪಟ್ಟು ಅದನ್ನ ಪೂರ್ಣಗೊಳಿಸೋವರೆಗೆ ನೀವು ಬಿಡೋದಿಲ್ಲ. ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಇನ್ನು ಅಧಿಕಾರವನ್ನ ನಿಮ್ಗೆ ಕೊಟ್ಟಿರ್ತಕ್ಕಂತಹ ಈ ಒಂದು ಅಧಿಕಾರವನ್ನ ಚೆನ್ನಾಗಿ ಸದುಪಯೋಗ ಮಾಡ್ಕೋತೀರಿ. ಅದನ್ನ ಒಂದು ಅವಕಾಶವನ್ನ, ಅಂದ್ರೆ ನೀವು ವ್ಯಾಪಾರ ಮಾಡಿ, ವಹಿವಾಟ್ ಮಾಡಿ, ಅಥವಾ ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡಿ, ನೀವು ಏನೇ ಒಂದು ಕೆಲಸ ಮಾಡಿ, ನೀವು ಯಾವ ಒಂದು ಪೊಸಿಷನ್ ಅಲ್ಲಿ ಇದ್ದೀರಿ ಆ ಪೊಸಿಷನ್ ಅನ್ನ ಸರಿಯಾಗಿ ಅರ್ಥ ಮಾಡ್ಕೋತೀರಿ ಮತ್ತು ಅದನ್ನ ಅನುಭವಿಸ್ತೀರಿ. ಆ ಅನುಭವಿಸೋದ್ರಿಂದ ಏನಾಗುತ್ತೆ, ನೀವು ಖುಷಿಯಾಗಿರ್ತೀರಿ. ಜೊತೆಗೆ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಒಂಥರ ಚಾಣಕ್ಯನ ರೀತಿಯಲ್ಲಿ ಸಕ್ಸಸ್ಫುಲ್ ವ್ಯಕ್ತಿಯಾಗಿರ್ತಕ್ಕಂತಹ ಸನ್ನಿವೇಶಗಳು ಕಂಡುಬರುತ್ತೆ. ಸಮಯ ಬಂದಾಗ ಒಂದು ಉಪಯೋಗವನ್ನ, ಸಮಯದ ಉಪಯೋಗವನ್ನ ಪಡ್ಕೋತೀರಿ. ಅಂದ್ರೆ ನಮ್ಗೆ ಅವಕಾಶ ಇದೆಯಾ, ಇಲ್ಲಿ ಒಂದು ಚೆನ್ನಾಗಿ ಈ ಸಂದರ್ಭವನ್ನ ನಾನು ಯುಟಿಲೈಸ್ ಮಾಡ್ಕೋಬೇಕಾ, ಖಂಡಿತವಾಗ್ಲೂ ಅದನ್ನ ಹಾಳು ಮಾಡ್ಕೋದಿಲ್ಲ. ಸಿಚುವೇಶನ್ ಸರಿ ಇದ್ದಾಗ ಅದನ್ನ ಸೀಸನ್ ಅಂತ ಹೇಳ್ತೀವಲ್ಲ, ಆ ಸೀಸನ್ ಇದ್ದಾಗ.